ಅದೇನಿರ್ಬೋದು ನೋಡು ನಾಗಿಣಿ, ನಿಮ್ಮ ಅಕ್ಕೈನೂ ನೀನು ಚೆನ್ನಾಗಿ ಆಗ್ತಿದ್ದಂಗೆ ನಿನಗೆ ದೇವರು ಎಷ್ಟು ಒಳ್ಳೇದು ಮಾಡ್ದ ಅಂತೇಳಿ. ನಿಜವಾಗ್ಲೂ ಈ ವಿಷಯ ಕೇಳ್ತಾ ಇದ್ರೆ ನನಗಂತೂ ಭಾಳ ಖುಷಿ ಆಗ್ತೈತೆ ನಾಗಿಣಿ.
ನನಗೂ ಅಷ್ಟೇ, ನಾನು ತುಂಬ ದಿನದಿಂದ ಆಸೆ ಪಡ್ತಾ ಇದ್ದೆ. ಆದರೆ ಇವಾಗ ಆ ಆಸೆ ಅನ್ನೋದು ನೆರವೇರ್ತಾ ಇದೆ. ಇವಾಗ ಆ ಅಕ್ಕನ ಹಂಗೆ ಹೇಳ್ತಿದ್ದು, ನಮ್ಮ ಮಕ್ಕಳನ್ನ ನನ್ನ ಮೈದ್ನು ಕರ್ಕೊಂಡು ಹೋಗಿ ಇಕ್ಕೊಬಿಟ್ಟವ್ರೆ, ಅವ್ರು ಏನೇ ಅಂದ್ರೂ ನನ್ನ ಮಕ್ಕಳನ್ನ ನಮ್ಮ ಮನೆಗೆ ಕಳಿಸ್ತಾ ಇರಲಿಲ್ಲ. ಹೆಂಗೋ ನಿನಗೆ ಆದರೆ ಸಾಕು ನಾಗಿಣಿ, ಆ ಮಗುನೇ ನಮ್ಮ ಮಗು ಅಂತ ತಿಳ್ಕೊಂಡು ನಮ್ಮ ಮಕ್ಕಳಂತ ಸಾಕೊಂಡು ಇರೋಣ. ಯಾಕಂದ್ರೆ ಅವ್ರಿಗೆ ಮಕ್ಕಳಿಲ್ಲ ಅಂತೇಳಿ ನಿಮ್ಮ ಮೈದ್ನ ನಿನ್ನ ತಮ್ಮ ಅವರು ಕರ್ಕೊಂಡೋಗಿ ನಿಮ್ಮ ಮಕ್ಕಳನ್ನ ಸಾಕೋಬಿಟ್ಟಿದಾರಂತೆ, ಕಳ್ಸಲ್ವಂತೆ. ಅವ್ರೆಷ್ಟೇ ಕೇಳ್ಕೊಂಡ್ರು ಅವು ಮಕ್ಕಳನ್ನು ಬರೋಕ್ಕೆ ಇಷ್ಟಪಡಲ್ವಂತೆ. ಮಕ್ಕಳನ್ನ ಈಗ ಬಲವಂತ ಮಾಡಿ ಯಾವತ್ತೂ ಕರ್ಕೊಂಬಂದು ಸಾಕೊಳ್ಳೋಕ್ಕಾಗಲ್ಲ. ಅದಕ್ಕಾಗಿನ ಇನ್ನೇನು ಬಿಡು, ಇವಾಗ ಆಗಂತ ಮಕ್ಕಳನ್ನ ನಮ್ಮ ಮಕ್ಕಳು ಅಂತ ಸಾಕೋ ಬಿಡೋಣ.
ಈ ವಿಷಯನ ರಂಗಂಗೆ ಹೇಳ್ಬೇಕು, ತುಂಬ ಖುಷಿ ಪಡ್ತಾಳೆ. ಹಾಂ, ಬಂದ್ಲು ನೋಡು, ಹೇಳ್ತೀನಿ ಇವಾಗ. ಬಾ ರಂಗು, ನಿನಗೆ ಒಂದು ಗುಡ್ ನ್ಯೂಸ್ ಹೇಳಬೇಕು.
ಗುಡ್ ನ್ಯೂಸಾ? ಏನು ಏನು ಹೇಳಬೇಕು? ಏನು ಈ ರೀತಿ ಹೇಳ್ತಾ ಇದ್ದೀರಾ? ನೀವೇನು ಹೇಳ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಏನಿಲ್ಲ ಅಕ್ಕ, ಭಾಳ ದಿನದಿಂದ ನೀನು ತುಂಬ ಆಸೆ ಪಡ್ತಿದ್ದಲ್ಲ ಅಂತ ವಿಷಯ ಹೇಳ್ತಾ ಇದ್ದೀನಿ ಇವತ್ತು ನಾನು ನಿನ್ನ ಹತ್ರ. ಅಯ್ಯೋ, ಅದೇನು ನಾಗಿಣಿ, ನೀನು ಖುಷಿಯಾಗಿರೋದು ನೋಡಿದ್ರೆ, ನೀನು ಯಪ್ಪ ಇಬ್ಬರು ಖುಷಿಯಾಗಿರೋದು ನೋಡಿದ್ರೆ ಏನಂತ ಖುಷಿಯಾಗಿರೋ ಅಂಥ ವಿಷಯ ಏನಿರ್ಬೋದು ಅಂತ ನನಗೆ ಇವಾಗ ಒಂಥರ ಮನಸ್ಸಲ್ಲಿ ಕಳವಳ ಸ್ಟಾರ್ಟ್ ಆಗಿದೆ. ತಲೆಯ ಕುಳ ಬಿಡ್ಕೊಳಂಗೆ ಆಗ್ತೈತೆ. ಹೇಳ್ಬಿಡು ಜಲ್ದಿ, ಅದೇನು ಹೇಳ್ಬೇಕು ಅಂತ ಇದೆಯಾ? ಬೇಗ ಬಾಯ್ ಬಿಟ್ಟು ಹೇಳ್ಬಿಡು ನಾಗಿಣಿ.
ಏನಿರ್ಬೋದು ಗೆಸ್ ಮಾಡು ನೋಡೋಣ. ಹಾಂ, ಗೆಸ್ ಮಾಡ್ತೀಯಾ? ಗೆಸ್ ಮಾಡಿದ್ರೆ ನಿನ್ಗೇನಾದರೂ ಗಿಫ್ಟ್ ಕೊಡಿಸ್ತೀನಿ.
ಗಿಫ್ಟ್ ಕೊಡಿಸ್ತೀಯಾ? ಏನಿರ್ಬೋದು? ಏನಾದ್ರೂ ನನಗೇನಾದರೂ ನೀವು ತಗೊಂಬಂದಿರ್ಬೋದಾ? ಏನಾದರೂ ತಂದಿರಬೇಕು ಅಂತ ಅನ್ನಿಸ್ತಾ ಐತೆ ನನಗೆ. ಇಲ್ಲ ಅಕ್ಕ, ಯಾಕೆ ಸುಮ್ಮನೆ ಜಾಸ್ತಿ ಹೊತ್ತು ನಿನ್ನ ಕಾಯಿಸೋದು, ಇದ್ದಿದ್ದಂಗೆ ಹೇಳ್ಬಿಡ್ತೀನಿ ಅಕ್ಕ. ನಾನಿವಾಗ ಪ್ರೆಗ್ನೆಂಟು, ನಮಗೆ ಮಗು ಆಗ್ತಾ ಇದೆ, ಅದನ್ನು ಹೇಳ್ಬೇಕು ಅಂತ ನಾನು ನಿಮಗೆ ಕರೆದಿದ್ದು. ಆವಾಗಲೇ ಅಲ್ಲಿ ಕೂತ್ಕೊಂಡಿದ್ರಲ್ಲ, ಬಾ ಅಕ್ಕ ಮನೆ ಹತ್ರ ಅಂತೇಳಿ ನಾನು ಏನಕ್ಕೆ ಕರೆದ್ನೇಳು, ಇದಕ್ಕೆ ಕರೆದಿದ್ದು. ಅಯ್ಯೋ ಅಯ್ಯೋ ಅಯ್ಯೋ, ಹೌದಾ ನಾಗಿಣಿ? ನನಗಂತೂ ಈ ವಿಷಯ ಕೇಳ್ಬಿಟ್ಟು ಭಾಳ ಖುಷಿ ಆಗ್ತೈತೆ ಕಣೆ. ಭಾಳ ಅಂದರೆ ಭಾಳ ಖುಷಿ ಆಗ್ತೈತೆ ನನಗೆ, ತುಂಬ ಖುಷಿ ಆಗ್ತೈತೆ ಕಣೆ ನೀನು ಹೇಳ್ತಾ ಇರೋ ವಿಷಯ ಕೇಳ್ಬಿಟ್ರೆ.
ನನಗೆ ಗೊತ್ತಿತ್ತು ನೀನು ಭಾಳ ಖುಷಿ ಪಡ್ತೀಯ ಅಂತ ನಾನು ಅಂದ್ಕೊಂಡೆ. ಅದು ಹಂಗೆ ಆಯಿತು ನೋಡು, ನಿನಗೆ ಭಾಳ ಖುಷಿ ಆಗೈತಲ್ವ ಇವತ್ತು?
ಹ್ಞೂ, ಮತ್ತು ಈ ವಿಷಯ ಕೇಳ್ತಾ ಇದ್ರೆ ನನಗೆ ಭಾಳ ಖುಷಿ ಆಗ್ತೈತೆ. ನಿಜವಾಗ್ಲೂ ನನಗೆ ಭಾಳ ಅಂದರೆ ಭಾಳ ಖುಷಿ ಆಗ್ತೈತೆ. ಇವಾಗ ನಮ್ಮ ಮಕ್ಳಂತೂ ಇಲ್ಲ, ನಮ್ಮ ಮಕ್ಳು ನಿನ್ನೇನು ಹುಟ್ಟಾಗಿಂದಲೂ ನಾನು ನನ್ನ ಮೈದ ಮನೆಗೆ ಕಳಿಸ್ಬಿಟ್ಟೆ. ನನ್ನ ಮಕ್ಳನ್ನ ಯಾವತ್ತೂ ಈಗ ನಾನು ಕರ್ಕೊಂಬಂದೂ ಇಲ್ಲ, ಅವರು ನನಗೆ ಅಭ್ಯಾಸ ಇಲ್ಲ, ಎಲ್ಲ ಒಂದು ಕಡೆ ಓದ್ಕೊಂಡು ಅವ್ರು ಹೆಂಗೋ ಚೆನ್ನಾಗಿದ್ದಾರೆ. ಅವ್ರನ್ನ ಇವಾಗ ಬಲವಂತವಾಗಿ ಕರ್ಕೊಂಬರೋಕ್ಕಂತೂ ಆಗಲ್ಲ. ಇವಾಗ ನಮಗೆ ಮಕ್ಕಳಿದ್ರೂ ಇಲ್ಲ ಅನ್ನೋ ಥರ ಇದೀವಲ್ಲಪ್ಪ ಅಂತ ಹೇಳಿ ನನಗೊಂಥರ ಬೇಜಾರಾಗೋದು. ಆದರೆ ಇವಾಗ ಒಂಥರ ಹೆಂಗೋ ನೆನೆಸ್ಕೊಂಡ್ರೆ ಭಾಳ ಖುಷಿ ಆಗ್ತೈತೆ.
ನಾನು ಅದನ್ನೇ ಹೇಳ್ತಿದ್ದೆ, ನಮ್ಮ ಮಕ್ಕಳನ್ನ ಈಗ ಹುಟ್ಟಾಗಿಂದನೂ ಹಿಂಗೆ ನಡೆದಾಡ ಅಂತ ವಯಸ್ಸು 3 ವರ್ಷ ಏನೋ, 3 ವರ್ಷದಾಗಿಂದಲೂ ನಾನು ನಮ್ಮ ಮಕ್ಕಳನ್ನ ಅಲ್ಲಿಗೆ ಕಳಿಸಿರೋದು, ಇಬ್ಬರೂ ನನ್ನ ತಮ್ಮನ ಹತ್ರನೇ ಬಿಟ್ಟಿರೋದು. ಯಾಕಂದರೆ ಅವ್ನಿಗೆ ಮಕ್ಳಿರಲಿಲ್ಲ, ನಾವು ನೋಡಿದ್ರೆ ದುಡಿತಿರ್ಲಿಲ್ಲ, ಏನಿಲ್ಲ. ಅವ್ನು ಬೇಜಾರಾಗ್ಬಿಟ್ಟು ಅದೇ ಕರ್ಕೊಂಡು ಹೋದ ನನ್ನ ಮಕ್ಕಳನ್ನ. ನೀವು ದುಡಿಯಲ್ಲ ಏನಿಲ್ಲ, ಸಾಕ ಯೋಗ್ಯತೆ ಇಲ್ಲ ನಿಮಗೆ ಅಂತ ಹೇಳಿ ಅದಕ್ಕೆ ಕರ್ಕೊಂಡೋಗಿ ಅವನೇ ಚೆನ್ನಾಗಿ ಓದಿಸ್ಕೊಂಡು ಚೆನ್ನಾಗಿದ್ದಾನೆ. ಹಿಂಗೆ ಯಾವಾಗ ನಾವು ಒಂದೊಂದು ಟೈಮ್ ಹೋಗಿ ನೋಡ್ಕೊಂಬತ್ತೀವಿ ಅಷ್ಟೇ. ಇವಾಗ ನೋಡು ಹೆಂಗೋನೋ ಮಕ್ಳಿದ್ರೂ ಇಲ್ಲ ಅನ್ನೋ ಥರ ಇದ್ವಲ್ಲ ಬಿಡು. ಇವಾಗ ಹೆಂಗೋ ನಿನಗಾದರೆ ಆ ಮಕ್ಕಳನ್ನೇ ನಮ್ಮ ಮಕ್ಕಳು ಅಂತ ಸಾಕೋಬಿಡೋಣ ಇವಾಗ. ಯಾಕಂದರೆ ಅವ್ನಿಗೆ ಮಕ್ಕಳಿಲ್ಲ, ನನ್ನ ಮೈ ನಮ್ಮ ಮಕ್ಳು ಇಲ್ಲದಕ್ಕೋಸ್ಕರ ಕರ್ಕೊಂಡೋಗಿ ಪಾಪ ಸಾಕ್ಯಂಡವನೇ.
ಅವರು ಬರೋಕೆ ಇಷ್ಟಪಡಲ್ಲ ನಾಗಿಣಿ. ಯಾಕಂದರೆ ಚಿಕ್ಕವರಿದ್ದಾಗಿಂದನೂ ನನ್ನ ಮಗ 3 ವರ್ಷದವನು, ಅವನು ಆವಾಗಲೇ ಕಳಿಸಿದ್ವಿ. ನನ್ನ ಮಗಳೂ 3 ವರ್ಷದವಳು, ಆವಾಗಲೇ ಅವನ ಹತ್ರ ಕರ್ಕೊಂಡೋಗಿ ಬಿಟ್ಟು ಬಂದ್ವಿ. ಯಾಕಂದರೆ ಅವನು ಕೆಲಸದಲ್ಲಿದ್ದಾನೆ, ಚೆನ್ನಾಗಿ ನೋಡ್ಕೊಂತಾನೆ. ಅದಕ್ಕೋಸ್ಕರ ನನ್ನ ಮೈದ್ನನ ಹತ್ರನೇ ನಾವು ನನ್ನ ಮಕ್ಕಳನ್ನ ಹುಟ್ಟಾಗಿಂದಲೂ ಅಲ್ಲೇ ಬಿಟ್ಟಿದ್ದೀವಿ. ಹುಟ್ಟಾಗಿಂದಲೂ ನೀನೇ ನೋಡ್ಕೊಳಪ್ಪ ನನ್ನ ಮಕ್ಕಳನ್ನ ಅಂತೇಳಿ. ಇನ್ನು ಅವ್ನು ಬೇರೆ ಬೈಯೋನು, ನೀವಿಬ್ಬರು ದುಡಿಯಲ್ಲ ಏನಿಲ್ಲ ಅಂತ. ನಾವು ತುಂಬ ಸೋಂಬೇರಿಗಳಾಗಿದ್ವಲ್ಲ, ಆವಾಗ ದುಡಿಯೋಕ್ಕೆ ಹೋಗ್ತಿರ್ಲಿಲ್ಲ, ದುಡಿತಿರ್ಲಿಲ್ಲ. ಅದಕ್ಕೆ ಇವಾಗ ಅವನು ಒಳ್ಳೆ ಸ್ಕೂಲಿಗೆ ಹಾಕಿ ಚೆನ್ನಾಗಿ ಓದಿಸ್ಕೊಂಡು ಅವ್ರಿಗೆ ನಾವು ಅಪ್ಪ ಅಮ್ಮಯ್ಯ ಅಂತೇಳಿ ಅವರು ಅಂದ್ಕೊಂಡೇ ಇಲ್ಲ. ಅವರು ಜಾಸ್ತಿನ ಅವರೇ ಅಪ್ಪ ಅಮ್ಮಯ್ಯ ಅಂತ ಅಂದ್ಕೊಂಡು ಅವ್ರ ಹತ್ರನೇ ಚೆನ್ನಾಗಿರೋದ್ರಿಂದ ಅವ್ರು ನಮ್ಮ ಹತ್ರ ಬರೋದಕ್ಕೆ ಇಷ್ಟನೇ ಪಡೋದಿಲ್ಲ. ಏನೋ ಮಾತಾಡ್ತಾ ಇದ್ದೀರಾ? ಏನಮ್ಮ ಅಕ್ಕ ತಂಗಿಯರು ಹಿಂಗೆ ಖುಷಿ ಖುಷಿಯಾಗಿ ಸಂತೋಷವಾಗಿ ಏನೋ ಮಾತಾಡ್ತಾ ನಿಂತ್ಕೊಂಡಿದ್ದೀರಾ? ಏನಿಲ್ಲ ಕಣಕ್ಕ, ನಮ್ಮ ನಾಗಿಣಿ ಪ್ರೆಗ್ನೆಂಟು, ಆ ವಿಷಯ ಮಾತಾಡ್ತಿದ್ವಿ. ಇವಾಗ ನಾವು ಮಕ್ಕಳಿದ್ರು ಇವಾಗ ನಮ್ಗೊಂದು ಹೆಣ್ಣು ಒಂದು ಗಂಡು ಮಕ್ಳು ಇದ್ದಾವೆ, ಮಕ್ಳಿಲ್ದಂಗಂತೂ ಇಲ್ಲ. ಇವಾಗ ಮಕ್ಳಿದ್ರೂ ಇಲ್ಲ ಅನ್ನೋ ಥರ ಇದೀವಲ್ಲ. ನನ್ನ ಮಕ್ಕಳನ್ನ ನನ್ನ ಮೈದ್ನ ಹತ್ರ ಭಾಳ ದಿವಸದಿಂದ ಬಿಟ್ಟಿದ್ದೀನಿ, ಅದಕ್ಕಾಗಿ ಭಾಳ ದಿವಸದಿಂದ ಅಲ್ಲೇ ಬಿಟ್ಟಿದ್ದೀನಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಮಗೆ ಮಕ್ಕಳಿಲ್ವಲ್ಲ ಅನ್ನೋದು ಒಂದು ಚಿಂತೆ ಕಾಡ್ತಿತ್ತು. ಅದಕ್ಕೆ ಇವಾಗ ನಮ್ಮ ನಾಗಿಣಿಗೆ ಮಕ್ಕಳಾಗ್ತಾ ಇರೋ ಸುದ್ದಿ ಕೇಳಿ ಭಾಳ ಖುಷಿ ಆಗ್ತೈತೆ. ಹೆಂಗೋ ಬಿಡು, ಆದರೂ ಆಗ್ಲೇಳು. ಈಗ ನಾಗಿಣಿ ರಮ್ಮಯ್ಯನೂ ಸತ್ತೋತು, ಯಾರು ಇಲ್ಲ ನೋಡ್ಕೊಂಬರು. ನೀನೇನೆ ಇವಾಗೆಲ್ಲ ಬಸ್ರಿ ಬಾಣಂತನ ಎಲ್ಲ ನೀನೇ ನೋಡ್ಕೊಂತೀಯ. ಎಲ್ಲ ನೀವೆಲ್ಲ ಇರಬೇಕಾದ್ರೆ ಯಾಕೆ? ಬಿಡು, ಆದರೂ ಆಗ್ಲೇಳು. ಇವಾಗ ಪಾಪ ನಿಮಗೆ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತೇಳಿ ಅದನ್ನೇ ಯೋಚನೆ ಮಾಡ್ತಿದ್ರಿ.
ನಾನಿವಾಗ ಹಂಗೆ ಕಣಕ್ಕ, ಯಾವಾದರೂ ಯಾರ ಮನೆಯಾಗಾದರೂ ಇರೋ ಸಣ್ಣ ಮಕ್ಳುಗಳನ್ನೆಲ್ಲ ನೋಡಿದ್ರೆ, ನೋಡಪ್ಪ ನಮ್ಗೆ ಮಕ್ಳಿಲ್ವಲ್ಲಪ್ಪ, ನೋಡು ನಮ್ಮ ಮನೆಯಾಗ ನನ್ನ ಮಕ್ಳಿದ್ರೂ ಇಲ್ಲ ಅನ್ನೋ ಥರ ನಮಗೆ ಇವತ್ತು ಅನ್ನಿಸ್ತಾ ಐತಲ್ಲ, ಏನು ಮಾಡೋದು ಅಂತ ನಾನು ಅದನ್ನೇ ಯೋಚನೆ ಮಾಡ್ತಾ ಕೂತ್ಕೊಂತಿದ್ದೆ. ಇವಾಗ ನಮ್ಮ ನಾಗಿಣಿ ಹೇಳ್ತಾ ಇರೋದು ಕೇಳ್ತಾ ಇದ್ರೆ ನನಗೆ ಭಾಳ ಖುಷಿ ಆಗ್ತೈತೆ.
ಯಪ್ಪ, ನನಗೆ ಏನಾನ ಒಂದು ಏನೇ ಒಂದು ಮಾಡೋಕ್ಕೋಗ್ಲಿ, ಏ ಬಿಡು ನಮ್ಗಿನ್ಯಾರ ಇದ್ದಾರೆ, ಏನು ಮಕ್ಕಳಿಲ್ಲ ಏನಿಲ್ಲ. ಅವ್ರಿಗೆ ಈಗ ಇರೋ ಮಕ್ಳನ್ನೇನೆ ನಮ್ಮ ಮಕ್ಳು ಅಂತೇಳಿ ಅವ್ರಿಗೆ ಮಾಡೋದು ಬಿಡಪ್ಪ ಅಂತ ನಾನು ಹೇಳ್ತಿದ್ರು, ಏ ಏನೇ ಅಂತಂದ್ರು ನನ್ನ ತಮ್ಮ ಅಲೇನೆ ಅಂಥದ್ದೆಲ್ಲ ಏನು ನಮ್ಮ ಹತ್ರ ಏನು ಕೇಳಲ್ಲ. ಅವ್ನ ಪಾಡಿಗೆ ಅವ್ನು ಇರ್ತಾನೆ, ಏನು ಕೇಳಲ್ಲ ಏನಿಲ್ಲ. ಅವ್ನು ನಮ್ದೇನು ಕೊಟ್ರು ಮಕ್ಳಿಗೆ ಒಂದು ಜೊತೆ ಬಟ್ಟೆ ಕೊಡಿಸ್ತೀವಿ ಅಂದ್ರೆ ನೀವೇನು ಕೊಡಿಸ್ಲೇಬೇಡ್ರಿ ಅಂತಾನೆ. ಅಷ್ಟು ಅವನು ಹಂಗೆ ಸಾಕಿದ ನನ್ನ ಮಕ್ಕಳನ್ನ, ಏನು ಬೇಡ ಅಂತೇಳಿ ಈ ಅಪ್ಪನ ಬೇಜಾರಾಗೋದು. ಈಗ ನಾನೇ ನೋಡ್ಕೊಂತೀನಿ ಬಿಡಾಕ. ನಾನು ಇವಾಗ ಕೆಲ್ಸಕ್ಕೆ ಹೋಗ್ತೀನಿ, ಅವಳು ನಾನು ಇಬ್ಬರು ಜೊತೆಗೆ ಹೋಗ್ತಿದ್ವಿ ಕೆಲಸಕ್ಕೆ. ಇವಾಗ ಅವಳು ಮನೆಯಾಗಿರ್ಲಿ, ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ, ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಅವಳು ಮನೆದೆಲ್ಲ ನೋಡ್ಕೊಂಡು ಆರಾಮಾಗಿ ಇರ್ಲೇಳು ಮನೆಗೆ ಅಷ್ಟೇ. ಏ ಕೆಲಸಕ್ಕೆ ಹೋದ್ರೂ ಏನೂ ಆಗಲ್ಲ. ಏನಾಗುತ್ತಕ್ಕ, ಮೊದಲೆಲ್ಲ ಹೊಲ್ದಾಗೆಲ್ಲ ಕೆಲಸ ಮಾಡ್ತಿರ್ಲಿಲ್ವೇ, ಹಂಗೆ ಏನಾಗಲ್ಲ, ಸುಮ್ಮನಿರು. ಅದೆಲ್ಲ ಜಾಸ್ತಿನ ಸೂಕ್ಷ್ಮ ಮಾಡೋಕೆ ಹೋಗ್ಬಾರ್ದು. ಅದೇ ಮತ್ತೆ ಏನಾಗಲ್ಲ, ಅದೆಲ್ಲನ ಈಗ ತಲೆ ಕೆಡಿಸ್ಕೊಂಡ್ರೆ ಅದೇ ಇರುತ್ತೆ ಮನಸ್ಸಿನಾಗೆ. ಅಂಥವೆಲ್ಲನ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಸುಮ್ಮನೆ ನಾವೇನು ತಲೆ ಕೆಡಿಸ್ಕೊಂಬಂಗೆ ಮಾಡ್ಕೊಂಡು ಉಂಡು ಚೆನ್ನಾಗಿರೋದು ನೋಡ್ಬೇಕಷ್ಟೇನೆ. ಏ ಬೇಡ ಬೇಡ ಬೇಡ, ಸುಮ್ಕಿರು. ಈಗ ಈಗ ಯಾರನ್ನ ಏನಂತಾರೆ, ಅಯ್ಯೋ ಎಷ್ಟು ಆಸೆಪ್ಪ ನೋಡ ಹುಡುಗಿ ಬಸ್ಸಿಯಾಗಿದ್ರು ಅಲ್ಲಿ ಇಲ್ಲೂ ಕೆಲ್ಸ ಕಳಿಸ್ತಾರೆ ಅಂತೇಳಿ ಜನ ಎಲ್ಲ ಆಡ್ಕೆಮಲ್ವೇ. ಏನು ಬೇಡ, ಇಷ್ಟು ದಿವಸ ಇಲ್ಲಪ್ಪ ಇಲ್ಲಪ್ಪ ಅಂತ ಅಂದಿದ್ಕೂ ಹೆಂಗ ದೇವ್ರು ಕೊಟ್ಟವನೆ, ದೇವ್ರು ಕೊಟ್ಟ ಕಾಲ್ದಾಗಾದ್ರೂ ನಾವು ನಿಮ್ಮದೇ ಮಾಡ್ಕೊಂಡು ಉಣ್ಕೊಂಡು ಅದೊಂದ ಕಾಪಾಡ್ಕೊಂಡು ಹೋದ್ರೆ ಸಾಕು. ಆಮೇಲೆ ಏನು ಕೆಲಸ ಮಾಡೋದು ಇದ್ದಿದ್ದೇನೆ. ನಾನು ಅಯ್ಯಪ್ಪ ಇಬ್ಬರು ಹೋಗ್ತೀವಲ್ಲ, ನಿನ್ನ ಮನೆಯಾಗ ಇಬ್ ಕೆಲಸ ಮಾಡ್ಕೊಂಡು ಮನೆಯಾಗಳದೆಲ್ಲನ ನೋಡ್ಕೊಂಡು ಅಡುಗೆ ಅದು ಮಾಡ್ಕೊಂಡಿರು. ಬೇಕಾದ್ರೆ ನೀರು ಪಾರು ಹಿಡಿಯೋದಿನ್ನೇನೆಲ್ಲ ಪೈಪ್ ಎಲ್ಲ ಒಳಕ್ಕೆ ಹಾಕ್ತೀವಿ, ಏನು ಬಿನ್ಗೆ ಗಿನ್ಗೆ ಏನು ಎತ್ತಕ್ಕೆ ಹೋಗ್ಬೇಡ, ಆರಾಮಾಗಿ ಕೆಲಸ ಮಾಡ್ಕೊಂಡು ಆರಾಮಾಗಿ ಇರೋದು ನೋಡು ಅಷ್ಟೇನೆ. ಅದೇ ಮತ್ತೆ ಏನು ಬೇಡ ಕಣಮ್ಮ, ಈಗ ಹೋದ್ರೆ ಏನಂತಾರೆ ಹೇಳಿ ಜನ, ಅಯ್ಯೋ ಇಷ್ಟು ದಿವಸ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತೇಳಿ ಕೊರಗ್ತಿದ್ರು, ಇವಾಗ ನೋಡಪ್ಪ ದೇವ್ರು ಕೊಟ್ಟ ಕಾಲ್ದಾಗೂ ಕೆಲ್ಸಕ್ಕೆ ಹೋಗ್ತಾರೆ, ಇವ್ರಿಗೇನಪ್ಪ ಹಣೆ ಬರ ಅಂತೇಳಿ ಜನ ಬೈಕೊಳ್ತಾರೆ. ಅದಕ್ಕಾಗಿನ ಇನ್ನೇನು ತಲೆ ಕೆಡಿಸ್ಕೊಬೇಡ ನಾಗಿಣಿ, ಆರಾಮಾಗಿ ಇರೋದು ನೋಡಷ್ಟೇನೆ.
ಅದೇ ಮತ್ತೆ ಇಬ್ಬರು ಹೋಗ್ತೀವಿ ಸಾಕು. ದಿನ ಒಂದು ನನಗೊಂದು 600 700 ಕೊಡ್ತಾರೆ, ಇವಳೊಂದು 300 ರೂಪಾಯಿ ದುಡ್ಕೊಬರ್ತಾಳೆ, ದಿನ 1,000 ರೂಪಾಯಿ ಅಂದರೆ ಸಾಕು. ತಿಂಗ್ಳಿಗೆ ಒಂದು 30,000 ರೂಪಾಯಿ ದುಡ್ಡು ದುಡಿತೀವಿ. 30,000 ರೂಪಾಯಿ ದುಡ್ಡಿನಾಗೆ 10,000 ರೂಪಾಯಿ ಮನೆ ಖರ್ಚಿಗೆ ಹೋದ್ರು ಒಂದು 20,000 ದುಡ್ಡು ಉಳಿಸ್ಕೊಂಡ್ರೆ ಸಾಕು. ಹೆಂಗೆ ತೀರಾ 15,000 ಖರ್ಚಾಗಿ 15,000 ಉಳಿದ್ರೂ ನಮಗೇನೇನು ಲಾಸ್ ಇಲ್ಲ, ಆರಾಮಾಗಿ ಇರ್ಬೋದು ಅತ್ತಾಗೆ. ಬಿಡು. ಆಮೇಲೆ ಇನ್ನೇನು ಇವಾಗ ಮನೆ ಕಟ್ಟೋ ಕೆಲಸ ಇನ್ನೇನು ಸ್ಟಾರ್ಟ್ ಮಾಡಿದೀವಲ್ಲ, ನೋಡೋಣ ಇನ್ನು ಹೆಂಗೆ ಹೆಂಗೆ ಆಗುತ್ತೆ ಅಂತ.
ಬೇಡ ಕಣಪ್ಪ, ಮನೆ ಕಟ್ಟೋದ ಇಲ್ಲಿಗೆ ಸ್ಟಾಪ್ ಮಾಡಿಬಿಡು. ಯಾಕಂದರೆ ಇವಳು ಇವಾಗ ಪ್ರೆಗ್ನೆಂಟ್ ಇದ್ದಾಗ ಮನೆ ಕಟ್ಟಬಾರ್ದು, ಇವಾಗ ಬೇಡ. ಎಲ್ಲ ಡೆಲಿವರಿ ಎಲ್ಲ ಆದ್ಮೇಲೆ ತೀರಾ ಇನ್ನೊಂದು ವರ್ಷ 2 ವರ್ಷ ಲೇಟ್ ಆದರೂ ಪರವಾಗಿಲ್ಲ, ಇನ್ನೊಂದು ವರ್ಷ ಬಿಟ್ಟೇ ನಾವು ಮನೆ ಕಟ್ಟೋಕ್ಕಾಗುತ್ತೆ. ಹಾಗೆ ಮಾಡಿರಿ. ಈಗ ಪ್ರೆಗ್ನೆಂಟ್ ಇದ್ದಾಗ ಮನೆ ಕಟ್ಟೋದು ಅಂಥವೆಲ್ಲ ಕೆಲಸಗಳು ಮಾಡಬಾರ್ದಲ್ಲ, ಅದಕ್ಕೇ ಇನ್ನೊಂದು ವರ್ಷ 2 ವರ್ಷ ಬಿಟ್ಟೇನೆ ಕಟ್ರಿ. ಇನ್ನೇನಿಲ್ಲ, ಈ ಉಳ್ಳ ಇಷ್ಟು ದಿವಸ ಆಗೈತೆ, ಇನ್ನೂ ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀರಾ? ಇನ್ನೊಂದು ವರ್ಷ 2 ವರ್ಷ ಲೇಟ್ ಆದರೂ ಪರವಾಗಿಲ್ಲ. ಅಷ್ಟೇ ಹಂಗೆ ಮಾಡಿದ್ರೆ ಆಯ್ತು ಹೇಳು. ನಮಗೇನೇನು ಇವಾಗ ಮನೆ ಐತೆ, ಇವಾಗೇನು ಅರ್ಜೆಂಟ್ ಯಾರೂ ಇಲ್ಲಿ ಮನೆ ಖಾಲಿ ಮಾಡ್ರಿ ಅಂತ ಹೇಳೋರು ಯಾರೂ ಇಲ್ಲ. ಇವ್ರೇನು ಸದ್ಯಕ್ಕೆ ಬರೋದಿಲ್ಲ, ಇವರೆಲ್ಲ ಬೇರೆ ಕಡೆ ಹೋಗಿ ಸೆಟ್ಲಾಗ್ಯವ್ರೆ, ನೀವು ಎಷ್ಟು ದಿನನಾದರೂ ಇರ್ರಿ ಅಂತಾರೆ. ಅದಕ್ಕೆ ಇನ್ನೊಂದು 2 ದಿವಸ ಬಿಟ್ಟೆ. ನಾವು ಅವಾಗಲೇ ಕಟ್ಬೇಕಾಗಿತ್ತು, ನಾವು ಬಿಡತ್ಲಾಗೆ ಇನ್ನ ಕಟ್ಟಣ ಕಟ್ಟಣ ಅಂತ ಸುಮ್ಮನಾದ್ವಿ. ಯಾಕೆ ದುಡ್ಡಿದ್ರು ನೋಡು ನಮಗೆ ಮನೆ ಕಟ್ಟ ಯೋಗ ಅನ್ನೋದು ಕೂಡ ಬರಲಿಲ್ಲ ಅಲ್ವಾ ನಾಗಿಣಿ? ಹಾಂ, ದುಡ್ಡೆಲ್ಲ ಇಕ್ಕೊಂಡಿದ್ರು.
ದುಡ್ಡೇನು ಸೇಫ್ ಆಗೈತೆ ಬಿಡು, ಅಲ್ಲಿ ಬ್ಯಾಂಕ್ನಾಗೆಲ್ಲ ಫಿಕ್ಸೆಡ್ ಮಾಡಿದೀವಲ್ಲ, ದುಡ್ಡೇನು ಸೇಫ್ ಆಗೈತಿ, ದುಡ್ಡಿನ ಬಗ್ಗೆ ಏನು ತಲೆ ಕೆಡಿಸ್ಕೊಂಬ ಅಂತ ಅವಶ್ಯಕತೆ ಇಲ್ಲ.
ಅದೇ ಮತ್ತೆ ಅದನ್ನು ಫಿಕ್ಸೆಡ್ ಮಾಡಿದ್ವಿ, ಸುಮ್ಮನೆ ಯಾಕೆ ಅಷ್ಟು ಅಂತೇಳಿ ಈಗ ಅವೆಲ್ಲ ಫಿಕ್ಸೆಡ್ ಮಾಡಿದೀವಲ್ಲ, ದುಡ್ಡಿನ ಸವಸ ಬೇಡ. ಅದರಲ್ಲೂ ಏನು ನಾವೇನು 1 ರೂಪಾಯಿ ಬಳಸ್ಕೊಂಡಿಲ್ಲ, 1 ರೂಪಾಯಿ ಮುಟ್ಟಿಲ್ಲ, ಏನಿಲ್ಲ, ದುಡ್ಡೆಲ್ಲನ ಹಂಗೆ ಇಟ್ಕೊಂಡಿದ್ದೀವಿ. ಅದ್ರಾಗೆ ಯಾವುದು ನೀವು ಸರಪರ ಮಾಡಿಸ್ಕೊಂಬಕ್ಕು ಆ ಥರಕ್ಕೆಲ್ಲ ತಕ್ಕೊಂಡಿಲ್ವೇನು? ತಲಕ ನಾವು ಸರ ಮಾಡಿಸ್ಕೋಬೋದಾಗಿತ್ತು. ಇಲ್ಲ ಇಲ್ಲ, ಅವಳ ಹೆಸ್ರಿಗೆ 20 ಲಕ್ಷ, ನನ್ನ ಹೆಸ್ರಿಗೆ 20 ಲಕ್ಷ, ಈ ಇವಳು ಅಯ್ಯಪ್ಪನ ಹೆಸ್ರಿಗೆ 20 ಲಕ್ಷ, ಎಲ್ಲ 20 ಲಕ್ಷ 20 ಲಕ್ಷ ಅಂದರೆ 60 ಲಕ್ಷ ರೂಪಾಯಿ ದುಡ್ಡು ಫಿಕ್ಸೆಡ್ ಮಾಡಿಬಿಟ್ಟಿದ್ದೀವಿ ಬ್ಯಾಂಕ್ನಾಗೆ. ಅದನ್ನೇನು ನಾವು ಒಂದು ರೂಪಾಯಿ ಬಳಸ್ಕೊಂಬಕ್ಕೋಗಿಲ್ಲ. ಯಾವ ಸರನೂ ಬೇಡ, ಎಂಥದ್ದು ಬೇಡ ಅಂತೇಳಿ ಸಾಕು, ಹಿಂಗೆ ಖುಷಿ ಖುಷಿಯಾಗಿ ನೆಮ್ಮದಿಯಾಗೆ ಜೀವನ ಮಾಡ್ತಾ ಇದೀವಲ್ಲ ಅಷ್ಟೇ ಸಾಕು. ಯಾವ ಸರ ಬೇಡ, ಏನು ಬೇಡ, ಯಾವ ಫಿಕ್ಸೆಡ್ ಮಾಡೋದು ಬೇಡ, ಎಂಥದ್ದು ಬೇಡ, ಆರಾಮಾಗಿ ಇದ್ರೆ ಸಾಕು. ನೋಡಿದ್ರಲ್ಲ ವೀಕ್ಷಕರೇ, ನಾವು ಮಕ್ಕಳಿದ್ರೂ ಇಲ್ಲ ಅನ್ನೋ ಥರ ನಾನು ನಾಗಿಣಿ ಮತ್ತು ನಮ್ಮ ಮಾಂತಿಯವರು ಹಿಂಗಿದ್ವಿ. ಆದರೆ ಇವಾಗ ಭಾಳ ಖುಷಿ ಆಗ್ತೈತೆ ನಾಗಿಣಿಗೆ ಇವಾಗ ಮಗು ಆಗ್ತಾ ಇರೋಂಥ ವಿಷಯ ಕೇಳಿ ಭಾಳ ಖುಷಿ ಆಗ್ತೈತೆ ಇವಾಗ.
ಯಾಕಂದರೆ ನನ್ನ ಮಕ್ಕಳನ್ನ ಹುಟ್ಟಾಗಿಂದನೂ ನಮ್ಮ ಮೈದ್ನ ಮನೆಯಲ್ಲಿಗೆ ಕಳಿಸಿದ್ದೀವಿ ನಾವಿಬ್ಬರು. ಅವಾಗ ನೋಡಿದ್ರಿ ನಾನು ನಮ್ಮ ಅಯ್ಯಪ್ಪ ಹೆಂಗಿದ್ರಿ ಅಂತ. ನಾವೆಲ್ಲೂ ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ, ಎಲ್ಲೋ ಏನು ಕೆಲಸ ಮಾಡ್ತಿರ್ಲಿಲ್ಲ, ಹುಟ್ಟು ಸೋಂಬೇರಿಗಳಾಗ್ಬಿಟ್ಟಿದ್ವಿ. ನಾವು ಹಿಂಗಿರೋದು ನೋಡಿ ನನ್ನ ಮೈದ್ನ ನಮ್ಮ ಮಕ್ಕಳನ್ನ 3-3 ವರ್ಷದ ಇದ್ದಂಗೆನೆ ಇಬ್ಬರು ಮಕ್ಕಳನ್ನೂ ಅವರು ಕರ್ಕೊಂಡೋಗಿ, ಅವ್ರಿಗೆ ಮಕ್ಕಳಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವ್ರು ಕೆಲಸದಲ್ಲಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಗೌರ್ಮೆಂಟ್ ಅಫಿಷಿಯಲು ಇವ್ರ ತಮ್ಮ ಮಂತೆ ಅವ್ರ ತಮ್ಮ. ಅದಕ್ಕೋಸ್ಕರ ಕರ್ಕೊಂಡೋಗಿ ನನ್ನ ಮಕ್ಕಳನ್ನ ಇಬ್ಬರೂ ಅವ್ರು ಸಾಕೊಂಡಿದ್ದಾರೆ. ಅವರೇ ಚೆನ್ನಾಗಿ ಓದಿಸಿ ಒಳ್ಳೆ ಎಜುಕೇಷನ್ ಕೊಡಿಸಿ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ನಾವೇನು ಇವಾಗ ನಮ್ಮ ಮಕ್ಕಳು ಇದ್ರೂ ಇಲ್ಲ ಅನ್ನೋ ಥರ ಇದ್ವಿ. ಅದಕ್ಕೋಸ್ಕರ ಇವಾಗ ನಾಗಿಣಿಗೆ ಮಕ್ಕಳಾಗ್ತಾ ಇರೋಂಥ ವಿಷಯ ಕೇಳಿ ತುಂಬ ಖುಷಿ ಆಗ್ತೈತಿ. ಇವಾಗ ನೋಡ್ತಾ ಇರಿ, ಇನ್ನೇನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.